Welcome to Radha channel. Friends, ನಾನಿವತ್ತು ಹಲಸಿನ ಸೊಳೆದು ಬನ್ಸ್ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಒಂದು ಬೌಲ್ ಸೊಳೆ ಆರಿಸಿ ಇಟ್ಕೊಂಡಿದ್ದೆ, ಒಂದು ಬೌಲ್ ಮೈದಾ ಹಿಟ್ಟು ಇಟ್ಕೊಂಡಿದ್ದೆ, ಒಂಚೂರು ರುಚಿಗೆ ತಕ್ಕಷ್ಟು ಬೆಲ್ಲ ಬೇಕಾದ್ರೆ ಟೇಸ್ಟ್ ನೋಡಿ ಹಾಕೊಳ್ಳಕ್ಕೆ ಫ್ರೆಂಡ್ಸ್. ನೋಡಿ, ಒಂದು ಟೇಬಲ್ ಸ್ಪೂನ್ ಅಪ್ಪಷ್ಟು ತುಪ್ಪ ಬಿಸಿ ಮಾಡಿ ಚಪ್ಪೆ ಮಾಡಿ ಇಟ್ಕೊಂಡಿದ್ದೆ, ರುಚಿ ತಕ್ಕಷ್ಟು ಉಪ್ಪು. ಇದನ್ನೀಗ ಮಿಕ್ಸಿಗೆ ಹಾಕೊಂಡು ಬರ್ತೇವೆ ಫ್ರೆಂಡ್ಸ್. ಚೂರೇ ಚೂರು ಬೆಲ್ಲ ಸಹ ಹಾಕಂತ ಫ್ರೆಂಡ್ಸ್, ಬೇಕಾದವ್ರು ಬೆಲ್ಲ ಹಾಕೊಳ್ಳಕ್ಕೆ, ಇಲ್ಲದ್ರೆ ಬೇಡದವ್ರು ಬಿಡ್ಲಕ್ಕ. ಉಪ್ಪು ಸಹ ಇಲ್ಲಿ ಮಿಕ್ಸಿಗೆ ಹಾಕಂತ ಇದ್ದೆ. ನೋಡಿ, ಹಿಟ್ಟು ಹಾಕೊಂಬ, ಇದಕ್ಕೆ ಹಿಡಿಯುವಷ್ಟು ಹಿಟ್ಟು ಹಾಕೊಂಡ್ರೆ ಸರಿ. ಫ್ರೆಂಡ್ಸ್, ಇದು ಕಲ್ಸ್ಕೊಂಡ್ರೆ ಒಂಚೂರು ಒಂದು ಟೇಬಲ್ ಸ್ಪೂನ್ ಅಪ್ಪಷ್ಟು ತುಪ್ಪ ಹಾಕೊಂಡು ಬಿಡ್ತೆ ಫ್ರೆಂಡ್ಸ್. ಇದನ್ನು ಲಾಕ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಇದನ್ನು ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಒಂದೊಂದು ಉಂಡೆ ಮಾಡ್ಕೊಂಡು ಹೀಗೆ. ಡಿವೈಡ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಬನ್ಸ್ ರೆಡಿಯಾಗಿದೆ. ನೋಡಿ, ಸಾಫ್ಟ್, ಅಷ್ಟು ಸಾಫ್ಟ್ ಫ್ರೆಂಡ್ಸ್. ನೋಡಿ ಎಷ್ಟು ಲಾಯ್ಕ್ ಆಗಿದೆ. ಬೆಲ್ಲ ಬೇಕಾದವ್ರು ಇಷ್ಟ ಆದವ್ರು ಸಿಹಿ ಬೇಕಾದ್ರೆ ಬೆಲ್ಲ ಹಾಕೊಳ್ಬೋದು, ಸಕ್ಕರೆ ಬೇಕಾದ್ರೆ ಸಕ್ಕರೆ ಹಾಕೊಳ್ಬೋದು. ನಾನು ಚೂರು ಬೆಲ್ಲ ಹಾಕೊಂಡೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಆಯಿತು. ಮತ್ತು ಹಲಸಿನ ಹಣ್ಣಿನ ಪ್ರಯೋಜನಗಳು ಸಹ ತುಂಬ ಅಲ್ಲ ಫ್ರೆಂಡ್ಸ್. ಈ ಸೀಸನಲ್ಲೆಲ್ಲ ಒಂದೊಂದು ಐಟಮ್ ಮಾಡ್ಕೊಂಡು ತಿಂದುಬಿಟ್ರೆ ನಮಗೆ ಆರೋಗ್ಯಕ್ಕೆ ಸಹ ಒಳ್ಳೇದಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.